ಚಂದ್ರಮ್ಮ ಆಯ್ತಾ? ಬಿರಿನ್ ಬಾಮ್ಮ.
ಅಖಿಲಕ್ಕ, ಅಪ್ಪನ ನೀನಾದ್ರೂ ಹೇಳಕ್ಕ, ನಾನು ಊರಿಗೆ ಹೋಗಲ್ಲ. ಇಲ್ಲ ಹೋಗ್ ಚಂದ್ರ, ನಾನು ಬರ್ತೀನಿ ಹೋಗು ಊರಿಗೆ. ನಾನು ಬಂದು 2 ದಿವಸ ಇರ್ತೀನಿ, ನೀನು ಹೋಗು.
ಟೈಮ್ ಆಗ್ತೈತೆ ಬಾಮ್ಮ, ನಾನು ಹೋಗ್ಬೇಕು. ಹೇಳಮ್ಮ ಚಂದ್ರಮ್ಮ, ತಮಾಷೆ ಮಾಡ್ತಾ ಇದೆಯಾ? ಅಲ್ಲಿ ನಂಗೆ ಎಷ್ಟು ಕೆಲ್ಸಗಳವೆ. ಸಂಗೀತ ಇಲ್ಲಮ್ಮ?
ಮಲ್ಕೊಂಡಿರ್ಬೇಕಪ್ಪ, ಎಬ್ಬರ್ತೀನಿ.
ಏ ಬೇಡ ಬೇಡಮ್ಮ, ಬೇಡ ಬೇಡ. ಚಂದ್ರಮ್ಮ ಬಾಮ್ಮ, ಬ್ಯಾಗ್ ಎತ್ಕೊಂಡು ಬಿರಿನ್ ಬಾ. ಹೇ ವಿನೋದ ನಡಿಯ, ಕಾರ್ ಹತ್ರಕ್ಕೆ ನಡಿ. ಬಿರಿನ್ ಬಾಮ್ಮ, ಬಿರಿನ್ ಬಾ. ಆ ಡ್ರೈವರ್ಕ ಒಂದಿನ ಅಷ್ಟೇ ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದು ಅಂತ ಹೇಳಿದ್ದೆ. 2 ದಿವಸ ಆಗೋಯ್ತು, ಅವನ ಅದೆಷ್ಟು ಬೇಕಂಡೋ ಏನೋ. ಬಾ.
ಸರಿ ಅಕ್ಕ, ಹೋಗಿ ಬರ್ತೀನಿ ನಾನು. ಹ್ಞೂ ಸರಿ ನಮ್ಮ, ಹೋಗ್ಬಿಟ್ಟು ಬಾ.
ಬರೋಣೇನಮ್ಮ ಅಖಿಲ, ಊರ ಕಡೆ ಹಂಗೆ ಬಾ, ಬಿಡು ಮಾಡ್ಕೊಂಡು. ನಿಮ್ಮ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡು ಇಷ್ಟು ದಿನದಿಂದ ಇದ್ದಿದ್ದು ಸಾಕು.
ಇಲ್ಲ ಹೇಳಪ್ಪ, ಬರ್ತೀನಿ.
ಹ್ಞೂ ಸರಿ, ಬರೋಣಮ್ಮ.
ಓನ ಬಬ್ಲು, ಬಾ ಇಲ್ಲಿ. ಅಲ್ಲೇ ರೂಮಾಗ ಮಲ್ಕೊಂಡಿರ್ಬೇಕು ನೋಡಮ್ಮ. ಅಲ್ಲೇ ಮಲ್ಕೊಂಡವಳು ನೋಡಮ್ಮ, ರೂಮಾಗ ಮಲ್ಕೊಂಡಿರ್ಬೇಕು ನೋಡು. ಏಯ್ ಸಂಗೀತ, ಮಗು ಅಳ್ತಾ ಇದ್ರು ಹಂಗೆ ನೋಡ್ಕೊಂಡಿದ್ಯಲ್ಲೇ, ದುರಂಕರ ನಿನ್ಕ? ಇರು, ನಾನು ಕೂಗ್ತೀನಿ ಇರಮ್ಮ. ಅಯ್ಯೋ ದೇವ್ರೇ, ಇದೇನಿದು? ಬೀರುವಾಗ ದುಡ್ಡು ಇಲ್ಲ, ಒಡವೆಗಳು ಇಲ್ಲ. ನನ್ನದು ರೇಷ್ಮೆ ಸೀರೆಗಳೆಲ್ಲ ಎಷ್ಟೊಂದಿದ್ವು, ಏನಾದ್ವು? ಅಯ್ಯೋ, ನಾವು ಊರಿಗೆ ಹೋಗಿದ್ದಾಗ ನನ್ನ ಯಾರನ್ನ ಕಳ್ಳರು ಕೂತ್ರ ಏನು ನಮ್ಮ ಮನೆಕ? ಏ ಸಂಗೀತ, ಸಂಗೀತ, ಎಲ್ಲೋದ್ಲು ಇವಳು ಹಾಳಾಗೆ? ಹಾಂ, ಈ ಮಗು ಇಲ್ಲ, ಎಲ್ಲೋಗ್ಬಿಟ್ಲಪ್ಪ ಇವಳು ಹಾಳಾಗೆ? ಇವಳು ಹೊಟ್ಟೆ ಹುಡ್ದೋಗ ಒಳ್ಳೆ ಕೆಲಸ ಕೊಡ್ತಾಳೆ ನಂಕ. ನೋಡಿ, ಯಾರೋ ಮನೆಗೆ ನುಗ್ಗಿದ್ದಂಗೆ ಅವ್ರೆ. ಅಲ್ಲ, ಮಗುನ್ ಬಿಟ್ಬಿಟ್ಟು ಎತ್ತೋದ್ಲ? ಈ ರೂಮಾಗೆ ಮಲ್ಕೊಂಡವಳೆ, ನಾವು ಉಗಿಬೇಕು ಸರಿಯಾಗಿ ಇವಳ್ಕ. ಜವಾಬ್ದಾರಿ ಇಲ್ಲ ಇವಳ್ಕ. ಈ ರೂಮಾಗೂ ಇಲ್ಲ, ಎಲ್ಲೋದ್ಲು? ಕೊಟ್ಲಲ್ಲಪ್ಪ ಕೈನ ಇವಳು. ಎಷ್ಟು ಒಡವೆ, ಎಷ್ಟು ದುಡ್ಡು ಎಲ್ಲ ಎತ್ಕೊಂಡು ಹೊಟ್ಟೋಗಳಲ್ಲ. ನಾನು ಕಾಸ್ಟ್ಲಿ ಸೀರೆಗಳೆಲ್ಲ ಎತ್ಕೊಂಡು ಹೋಗೋಳು ಇವಳು. ಅಯ್ಯೋ, ಇವಳು ಹೊಟ್ಟೆ ಹುಟ್ಟೋಗ. ಎಂಥ ಪಾಪಿ ಜನ್ಮ ಕೊಟ್ಟನಪ್ಪ ನಾನು. ಇವಳಿಗೆ ಏನು ಬಂದಿರೋದು ಬರಬಾರ್ದು. ಎಳೆ ಮಗುನ್ ಬಿಟ್ಬಿಟ್ಟು ಓಡೋಗಳಲ್ಲ ಇವಳು. ಇವಳ ಮಗ ಮುಚ್ಚೋಗ.
ಅಖಿಲ
ರೀ, ಇಲ್ಲೇ ಇದೀನಿ ಬನ್ರಿ.
ಯಾಕೆ ಅಖಿಲ, ಏನಾಯ್ತು? ಯಾಕೆ ಹೇಳ್ತಾ ಇದ್ದೀರಾ ಇಬ್ರು?
<laughs>
ಅಮ್ಮ ಬ್ಯಾಗ್ ಹಾಕೊಂಡು ನನ್ನ ಬಿಟ್ಟಿತು ಹೊತ್ತೋಯ್ತು.
ಎಲ್ಲಿಗೆ ಹೋದ್ಲಿ ಅಖಿಲ ಸಂಗೀತ? ಯಾಕ್ರೆ ಇಬ್ರು ಹಿಂಗೆ ಹೇಳ್ತಾ ಇದ್ದೀರಾ? ಅಳೋದು ನಿಲ್ಸ್ಬಿಟ್ಟು ಏನಾದರೂ ಹೇಳ್ತೀಯಾ ಏನಾಯ್ತು ಅಂತ? ಯಾಕೆ ಹೇಳ್ತಾ ಇರೋದು? ಫಸ್ಟ್ ಅಳೋದು ನಿಲ್ಸು, ನನ್ನ ಕೈಲಿ ನೋಡೋಕ್ಕಾಗಲ್ಲ ನೀನು ಅಳೋದು. ಫಸ್ಟ್ ಅಳೋದು ನಿಲ್ಸು. ಬಬ್ಲು ಚಿನ್ನಿ, ಅಳ್ಬಾರ್ದಮ್ಮ, ಯಾಕೆ ಅಳ್ತಾ ಇರೋದು?
ತಾತ ತಾತ, ಜಾನು ಜಾನು ಅಜ್ಜಿ ಊರು ಹೋಯಿರಲ್ಲ ನೀವು. ಅವತ್ತು ಅಂಕಲ್ ಬಂದಿರಲ್ಲ, ಅವಳ ಜೊತೆ ಅಮ್ಮ ಬ್ಯಾಗ್ ಹಾಕೊಂಡು ಒತ್ತಾಡು ತಾತ ನನ್ನ ಬಿಟ್ಟಿತ್ತು. ನಾನು ಅಮ್ಮ ಜೊತೆ ಹೋದೆ ತಾತ. ಅಮ್ಮ ಹೋಗು, ನೀನು ಬೇರೆ ಬೇರೆ ಅಂತ ತಾತ ನನ್ನ. ಅಮ್ಮ ಒತ್ತಾಟು ತಾತ ನನ್ನ ಇಟ್ಟಿತ್ತು.
ಏನು ಹೇಳ್ತಾವನ ಅಖಿಲ ಬಬ್ಲು? ನಂಗೇನೋ ಒಂದು ಅರ್ಥ ಆಗ್ತಾ ಇಲ್ಲ. ಬಬ್ಲು, ಅಳ್ಬಾರ್ದಮ್ಮ, ಅಳ್ಬಾರ್ದು, ಅಮ್ಮ ಬತ್ತೆ, ಸುಮ್ಮನೆ ಇರು. ಏನಾಯ್ತಂತ ಹೇಳಕ್ಕಿಲ್ಲ.
ರೀ, ಸಂಗೀತ ಮನೆ ಒಳಗಿತ್ತಿತ್ತ. ಒಂದು ಸ್ವಲ್ಪ ದುಡ್ಡು, ಆಮೇಲೆ ನಂದು ಒಡವೆ, ಅವಳದು ಒಡವೆ, ಸವಿತಾ ಕವಿತಾದು ಒಡವೆ, ನನ್ನ ಜಾಸ್ತಿ ಕಾಸ್ಟ್ಲಿ ಸೀರೆ ತಂದಿದ್ರಲ್ಲ ನೀವು ರೇಷ್ಮೆ ಸೀರೆಗಳು, ಅವೆಲ್ಲ ಎತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾಳೆ ರೀ. ಮನೆಯೆಲ್ಲ ಹುಡುಕ್ದೆ, ಎಲ್ಲೂ ಇಲ್ಲ ಅವಳು.
ಏನು ಹೇಳ್ತಾ ಇದೆಯಾ ಅಖಿಲ? ಹಾಂ, ಏನು ಹೇಳ್ತಾ ಇದೀಯಾ? ಮಾವನವ್ರು ಇಲ್ಲಿ?
ಊರಿ, ನಿಜಾನೇ ಹೇಳ್ತಾ ಇದ್ದೀನಿ. ನಮ್ಮ ಅಪ್ಪನ ಊರಿಗೆ ಹೋದ್ರು. ನಾನೆಲ್ಲ ರೂಮಾಗ ಮಲ್ಕೊಂಡು ಅವಳೆ ಅನ್ಕೊಂಡೇ ಇದ್ದೀನಿ. ಬಬ್ಲು ನೋಡಿದ್ರೆ ಹತ್ಕೊಂಡ್ ಬರ್ತಾವನೆ. ಇಲ್ಲ ರೀ, ಮನೆ ಒಳಗೆ ಅವಳು ಮೋಸ ಮಾಡಿಬಿಟ್ಲು ರೀ ನಮಗೆ. ರೀ, ಅವಳನ್ನ ಮಾತ್ರ ಸುಮ್ಮನೆ ಬಿಟ್ಕೊಟ್ಟು ನಡೀರಿ, ಕಂಪ್ಲೇಂಟ್ ಕೊಡೋಣ, ಕಂಪ್ಲೇಂಟ್ ಕೊಡೋಣ ನಡೀರಿ.
ಏನಂತ ಹೋಗಿ ಕೊಡ್ತೀಯ ಅಖಿಲ? ಏನಂತ ಹೋಗಿ ಕೊಡ್ತೀಯಾ? ನನ್ನ ಮಗಳು ಯಾವನ್ ಜೊತೆಗೆ ಓಡೋಗ್ಬಿಟ್ಟವಳೆ, ನಮ್ಮ ಮನೆಗಿದ್ದ ದುಡ್ಡು ಕಾಸು ಒಡವೆ ಎಲ್ಲ ಎತ್ಕೊಂಡು ಅಂತ ಕೊಡ್ತೀಯಾ? ಹಾಂ, ಕೊಡ್ತೀಯಾ? ನಮ್ಮ ಮಾನ ಮರ್ಯಾದೆ ನಾವೇ ಹರಾಜು ಹಾಕ್ಕೊಬೇಕಾ? ಹಾಳಾಗಿ ಹೋಗ್ಲಿ ಬಿಡು, ಎಲ್ಲಾದರೂ ಹಾಳಾಗಿ ಹೋಗ್ಕೊಳ್ಳಿ.
ಅಲ್ಲ ರೀ, ಮಗುನ್ ಬಿಟ್ಟು ಹೋಗಕ್ಕೆ ಅವಳಿಗೆ ಹೆಂಗಾದ್ರೂ ಮನ್ಸು ಬರ್ತು ರೀ. ಎಂಥ ಪಾಪಿ ಇವಳು. ಅಪ್ಪ, ಅಮ್ಮ, ಯಾಕೆ ಹಿಂಗೆ ಕೂತ್ಕೊಂಡಿದ್ದೀರಾ ಇಬ್ರು?
ಮಾಮ, ಮಾಮ, ಅಮ್ಮ ಬಿಟ್ಟಿತ್ತು ಬ್ಯಾಗ್ ಹಾಕೊಂಡು ಒತ್ತಾಳು. ಅವತ್ತು ಅಂಕಲ್ ಬಂದಿರಲ್ಲ, ಅವರ ಜೊತೆ ಅಮ್ಮ ಬ್ಯಾಗ್ ಹಾಕೊಂಡು ಒತ್ತಾಳು. ಮಾಮ, ನಾನು ಬರ್ತೀನಿ, ನನ್ನ ಬೇರೆ ಹೋಗು, ಬೇರೆ ಹೋಗೋಣ, ನನ್ನ ಹೊರಗಿಟ್ಟು ಒತ್ತಾಳು. ಮಾಮ, ಅಮ್ಮ, ಅಮ್ಮ ಬೇಕು ಮಾಮ.
ಅಮ್ಮ, ಏನಾಯ್ತು ಅಂತ ಹೇಳ್ರಮ್ಮ. ನೀವೇನು ಹೇಳ್ತಿದ್ರೆ ನಂಗೇನು ಅರ್ಥ ಆಗ್ತೈತೆ? ಈ ಬಬ್ಲು ಏನು ಹೇಳ್ತಾವನೆ? ವಿಜಯ್, ನಿಮ್ಮ ಅಕ್ಕನ ಮನೆ ಬಿಟ್ಟು ಹೊರಟೋಗಳಪ್ಪ. ದುಡ್ಡು ಒಡವೆ ಎಲ್ಲ ಎತ್ಕೊಂಡು ಹೊರಟೋಗಳು ವಿಜಯ್. ಬಬ್ಲುನು ಬಿಟ್ಬಿಟ್ಟು ಹೊರಟೋಗಳು ವಿಜಯ್. ಅಮ್ಮ, ನಾನು ನಿಮ್ಗೆ ಆವತ್ತು ಹೇಳ್ದೆ, ಅಮ್ಮ ನೋಡಮ್ಮ ಅಕ್ಕ ನಿಂಗೆಲ್ಲ ಮಾಡ್ತಾವಳೆ ಅಂತ. ನೀವು ಇಲ್ಲ ಇರಪ್ಪ ಹೇಳ್ತೀನಿ ಹೇಳ್ತೀನಿ ಅನ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರಿ. ಇವತ್ತು ನೋಡ್ದಮ್ಮ ಎಂಥ ಕೆಲಸ ಆಯಿತು. ಹಾಂ, ಹೆಂಗಮ್ಮ ನನ್ನ ತಲೆ ಎತ್ಕೊಂಡು ಓಡಾಡೋದು? ಹೇಳಮ್ಮ, ಹೇಳು. ನಾಲ್ಕು ಜನ ಇರೋ ಹತ್ರ ಹೋಗಿ ಮಾತಾಡೋದು ಯೋಗ್ಯತೆ ಕೂಡ ಕಳ್ಕೊಂಬಿಟ್ನಲ್ಲಮ್ಮ ನಾನು. ಹೆಂಗಮ್ಮ ನಾನು ಬಿಸ್ನೆಸ್ ಮಾಡೋದು? ಹೆಂಗೆ ಹೇಳಮ್ಮ? ಅಪ್ಪ, ನನಗೆ ಕ್ಷಮಿಸ್ಬಿಡಪ್ಪ. ಇಂಥ ಮಗಳಿಗೆ ಜನ್ಮ ಕೊಟ್ಟಿದ್ದಕ್ಕೆ ನನಗೆ ಕ್ಷಮಿಸ್ಬಿಡಪ್ಪ.
ನಿಮ್ಗೆ ಇಷ್ಟು ಅವಮಾನ ಆಗ್ತಾ ಇರೋದು ನನ್ನಿಂದನೇಪ್ಪ. ಅವಳು ಪಾಪಿ, ನಿಮ್ಗೆ ಒಳ್ಳೇದು ಮಾಡಿಲ್ಲಪ್ಪ. ನನ್ನ ತಮ್ಮನವ್ರು ನಾಲ್ಕಾರು ಕಡೆ ಓಡಾಡ್ತಾರೆ, ನನ್ನ ತಮ್ಮನವ್ರ ಮರ್ಯಾದೆ ಏನಾಗಬೇಕು ಅಂತ ಆಲೋಚನೆ ಮಾಡಿಲ್ಲಪ್ಪ. ಪಾಪಿ ಮೋಸ ಮಾಡಿಬಿಟ್ಲಪ್ಪ ನಿಮ್ಕ, ನನಗೆ ಕ್ಷಮಿಸ್ಬಿಡಪ್ಪ.
ಅಜ್ಜಿ, ಅಮ್ಮ ಬೇಕು, ಅಮ್ಮ ಬೇಕು ಅಜ್ಜಿ. ಅಮ್ಮನ ಕರ್ಕೊಂಬ ಹೋಗು ಅಜ್ಜಿ. ಅಮ್ಮ ಬೇಕು ಅಜ್ಜಿ. ಅಮ್ಮ ಕರ್ಕೊಂಬ ಹೋಗು ಅಜ್ಜಿ.
ಬಬ್ಲು ಚಿನ್ನ, ಅಳ್ಬೇಡಮ್ಮ, ಅಳ್ಕೂಡ್ದು ಅಮ್ಮ, ಅಳ್ಬೇಡಮ್ಮ. ಯಾಕಮ್ಮ ಹಿಂಗೆ ಹೇಳ್ತೀಯ? ಹೋದ್ರೆ ಹೋಗ್ಕೊಳ್ಳಿ ಬಿಡಮ್ಮ, ಹೋದ್ರೆ ಹೋಗ್ಕೊಳ್ಳಿ ಬಿಡು. ಅವತ್ತು ಫಸ್ಟೇ ಅವಳು ತಪ್ಪು ಮಾಡಿದಾಗ ನೀನು ಮನೆಗೆ ಸೇರಿಸಿದ್ದೆ ತಪ್ಪಾಯ್ತಮ್ಮ. ನೀನು ಆವಾಗ ಸ್ವಲ್ಪ ಸ್ಟ್ರಿಕ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲಮ್ಮ. ಯಾಕಮ್ಮ ಅವಳನ್ನ ನಮ್ಮ ಮನೆಗೆ ಸೇರಿಸ್ದೆ? ಉಗಿದು ದೂರ ಇಟ್ಟಿದ್ದೆ ತಾನೇ, ಅವಳಲ್ಲೇ ಇರಬೇಕಾಗಿತ್ತು. ನೀವೇ ಅಮ್ಮ ತಪ್ಪು ಮಾಡಿತ್ತು ಅವಳನ್ನ ಮನೆಗೆ ಸೇರಿಸಿ. ನೋಡ್ದಮ್ಮ ಎಷ್ಟು ಅವಮಾನ ಮಾಡಿಬಿಟ್ಟು ಹೋದ್ಲು ನಮಗೆ. ನನಗೆ ಗೊತ್ತಿಲ್ಲ ಕಂದ, ಇಂಥವಳು ಇವಳು ಅಂತ ನನಗೆ ಗೊತ್ತಿರಲಿಲ್ಲ. ಏನೋ ನಾವೆತ್ತು ಮಗುವಲ್ಲ, ನಾವೇ ಕ್ಷಮಿಸಿಲ್ಲ ಅಂದರೆ ಇನ್ಯಾರು ಕ್ಷಮಿಸ್ತಾರೆ ಅಂತ ಮೋಸ ಹೋಗ್ಬಿಟ್ಟೆ ಕಂದ. ನಿಮ್ಮಿಬ್ಬರಿಗೂ ಮೋಸ ಮಾಡಿಬಿಟ್ಟೆ ನಾನು. ಕ್ಷಮಿಸ್ಬಿಡಪ್ಪ ನನ್ನ ವಿಜಯ್, ಅಜಯ್ ಕ್ಷಮಿಸ್ಬಿಟ್ರು. ನನ್ನ ಮಕ್ಕಳು ಎಷ್ಟೋ ಹೆಸರು ಮಾಡೋರೆ ಸಮಾಜದಾಗೆ, ಇವಳಿಂದ ನಿಮ್ಗೆ ಕಪ್ಪು ಮಚ್ಚೆ ಬಂದ್ಬಿಡ್ತಲ್ಲಪ್ಪ. ಕ್ಷಮಿಸ್ಬಿಟ್ರಪ್ಪ ಇಬ್ರು ನನ್ನ.
ಅಮ್ಮ ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರಮ್ಮ. ಬಬ್ಲು ಚಿನಿ ಅಳ್ಬೇಡ ಸುಮ್ಮನೆ ಇರಮ್ಮ. ಅಮ್ಮ ಊರಿಗೆ ಹೋಗುತ್ತೆ, ನಾಳೆ ಬತ್ತೈತೆ.
ನಾನು ಅಮ್ಮ ಜೊತೆ ಉಡುವ ಓದ್ತೀನಿ ಮಾಮ. ಮಮ್ಮ ಅಮ್ಮ ಜೊತೆ ಉಡುವ ಓದ್ತೀನಿ ನಾನು. ಅಮ್ಮ ಬೇಕು ಮಾಮ, ಅಮ್ಮ ಬೇಕು.
ಅಜಯ್, ವಿಜಯ್ ನಡಿಯಪ್ಪ, ನಾನು ಬರ್ತೀನಿ. ಹೋಗಿ ಕಂಪ್ಲೇಂಟ್ ಕೊಡೋಣ ನಡೀರಪ್ಪ. ನಿಮ್ಮ ಅಪ್ಪನ ಕೇಳ್ತಾ ಇದ್ರೆ ಬೇಡ ಬೇಡ, ನಮ್ಮನ ಮರ್ಯಾದೆನೇ ನಾವೇ ಬೀದಿಗೆ ಇಕ್ಕೊಳೋದು ಅಂತವ್ರಪ್ಪ. ನೀವೇ ನನ್ನ ಮಾತು ಕೇಳ್ರಪ್ಪ, ನಡಿಯಪ್ಪ ಕಂಪ್ಲೇಂಟ್ ಕೊಡೋಣ. ನಮ್ಮ ಮನೆಗಿಂದ ಒಡವೆ ದುಡ್ಡು ಎಲ್ಲ ಎತ್ಕೊಂಡು ಹೊರಟೋಗೋಳೆ ಅಂತ ಕಂಪ್ಲೇಂಟ್ ಕೊಡೋಣ ನಡಿಯಪ್ಪ.
ಅಮ್ಮ ಹೋದ್ರೆ ಹೋಗ್ಲಿ ಬಿಡಮ್ಮ, ನಾವೇ ನಮ್ಮ ಮನೆ ವಿಷಯನ ಬೀದಿಗೆ ಇಕ್ಕೊಂಡಂಗಾಗುತ್ತೆ. ಬೇಡಮ್ಮ ಕಂಪ್ಲೇಂಟ್ ಎಲ್ಲ ಕೊಡೋದು, ಅದೇ ಒಂದು ದೊಡ್ಡ ವಿಷಯ ಆಗುತ್ತಮ್ಮ.
ಅದೇಪ್ಪ ನಾನು ಹೇಳ್ತಾ ಇರೋದು ಬೇಡ ಅಂತ. ಏನಪ್ಪ ಮಾಡೋದು, ಎಂಥ ಕೆಲಸ ಮಾಡಿಬಿಟ್ಲಪ್ಪ. ಯಾರೂ ಇಲ್ಲಲ್ಲಪ್ಪ ನಮ್ಮ ಮನೆಗೆ. ಅವಾಗೇನೋ ಮದುವೆ ಆಗಿರಲಿಲ್ಲ, ಯಾರನ್ನೋ ಹೋಗಿ ಇಷ್ಟಪಟ್ಟು ಮದುವೆ ಆದ್ಲು ಅಂತ ಸುಮ್ಮನೆ ಆಗೋದ್ರೆ, ಇವಾಗ ಮದುವೆ ಆಗಿ ಒಂದು ಮಗು ಇದ್ಕೊಂಡು ಇನ್ನೊಬ್ಬರ ಜೊತೆ ಹೋಗೋಳಂದ್ರೆ ಎಷ್ಟು ಅವಮಾನ ಆಗಲ್ಲಪ್ಪ. ಹೆಂಗಪ್ಪ ಸೇಸ್ಕೊಳೋದು ನಾವು? ಅಖಿಲ ಅಳಬೇಡ ಅಖಿಲ, ಸುಮ್ಮನೆ ಇರು ಅಖಿಲ, ಹೋದ್ರೆ ಹೋಯ್ತು.
ರೀ, ನಾನು ಅವಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನನ್ನ ಗಂಡು ಮಕ್ಕಳು ಎಷ್ಟೊಂದು ಹೆಸರು ಸಂಪಾದನೆ ಮಾಡವ್ರೆ, ಅದನ್ನ ಹಾಳು ಮಾಡ್ಬಿಟ್ಟು ಹೋಗ್ಬಿಟ್ಲಲ್ಲ ಅಂತ ಅಷ್ಟೇ ರೀ. ನೋಡ್ರಿ, ಮಗು ಅಮ್ಮ ಬೇಕು ಅಮ್ಮ ಬೇಕು ಅಂತ ನಾನು ಎಲ್ಲಿಂದ ಕರ್ಕೊಂಬರ್ಲಿ ರೀ ಇಲ್ಲದೆ ಇರೋಳ್ನ. ಅಯ್ಯೋ ಪಾಪಿ ಮುಂಡೆ, ಎಂಥ ಕೆಲಸ ಮಾಡಿಬಿಟ್ಟು ಹೋದೆ.
ಅಮ್ಮ ಅಳ್ಬೇಡ ಸುಮ್ಮನೆ ಇರಮ್ಮ, ನಂಗೆ ಧೈರ್ಯ ಹೇಳೋ ನೀನೇ ಹಿಂಗತ್ರೆ ನಾವು ಹೆಂಗಮ್ಮ ಇರೋದು? ಅಳ್ಬೇಡ ಸುಮ್ಮನೆ ಇರಮ್ಮ. ಬಬ್ಲು ಅಳ್ಬೇಡ ಚಿನ್ನಿ, ಅಳ್ಬಾರ್ದಮ್ಮ.
ಮಾಮ, ಅಮ್ಮ ನೀನು ಬೇರೆ ಹೋಗು ಹೋಗು ಅನ್ನತ ಮಾಮ. ನನ್ನ ಅಮ್ಮ ನನ್ನ ಹಿಂಗೆ ಜೋರಾಗಿ ಹೋಗುತ್ತೆ ಮಾಮ. ನನ್ನ ಬಿಟ್ಟು ಒತ್ತಾಯ್ತು ಮಾಮ, ಅಂಕಲ್ ಜೊತೆ ಒತ್ತಾಯ್ತು.
ಅವನು ಯಾರೋ ಏನೋ ಕಂಡಿಡ್ಬೇಕಪ್ಪ. ವಿಜಯ್, ಅಜಯ್, ನೀವು ಹೇಳ್ಕೊಂಬರ್ಬೇಕು. ನೀವು ನನ್ನ ಎದುರುಗಡೆ ನಿಲ್ಲಿಸ್ಬೇಕು. ನಾನು ನಿಮ್ಮ ಹತ್ರ ಯಾವತ್ತೂ ಏನು ಕೇಳಿಲ್ಲ, ಇವತ್ತು ಕೇಳ್ತಾ ಇದ್ದೀನಿ. ಅವರಿಬ್ಬರನ್ನೂ ಕರ್ಕೊಂಬಂದು ನನ್ನ ಮುಂದೆ ನಿಲ್ಲಿಸ್ಬೇಕು ನೀವು. ಆಯ್ತಮ್ಮ, ಆಯಿತು. ನೀನು ಮುಂದೆ ಕರ್ಕೊಂಬಂದು ನಿಲ್ಲಿಸ್ತೀರಿ. ನೀನು ಏನು ಶಿಕ್ಷೆ ಕೊಡ್ತೀಯೋ ಅವರಿಬ್ಬರಿಗೂ ಕೊಡಮ್ಮ. ಅಳ್ಬೇಡಮ್ಮ, ನಿನ್ನ ಮುಂದೆ ಕರ್ಕೊಂಬಂದು ನಿಲ್ಲಿಸ್ಬೇಕು ತಾನೆ? ನಿಲ್ಲಿಸ್ತೀರಿ ನಾವು. ನೀನು ಅಳ್ಬೇಡ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.